ಲೇಡೀಸ್ ಅಂಡ್ ಜೆಂಟಲ್ಮ್ಯಾನ್, ಮಿಂಚಿನ ಓಟ ಇದು ಶಂಕರ್ ನಾಗ್ರವರ ನಿರ್ದೇಶನ ಮಾಡಿದ ಸಿನಿಮಾದ ಹೆಸರು ಮಾತ್ರವೇ ಅಲ್ಲ, ಶಂಕರ್ ನಾಗ್ರವರ ಬದುಕಲ್ಲೂ ಕೂಡ ಒಂದು ಮಿಂಚಿನ ಓಟ. ಹೀಗೆ ಬಂದು ಹಾಗೂ ಹೊರಟು ಹೋದ ಶಂಕರ್ ನಾಗ್ ಮಿಂಚಿನಂತೆ ಮರೆಯಾದರೂ ಆ ಬೆಳಕಿನ ಹೊಳಪು ಮಾತ್ರ ಇನ್ನೂ ಮಾಸಿಲ್ಲ, ಮಾಸೋದೂ ಇಲ್ಲ. ಸೆಪ್ಟೆಂಬರ್ 30 ಶಂಕರ್ ನಾಗ್ ಕನ್ನಡಿಗರಿಗೆ ತಡೆದುಕೊಳ್ಳಲಾಗದ, ಸಹಿಸಿಕೊಳ್ಳಲಾಗದ ಶಾಕ್ ಕೊಟ್ಟು ಹೊರಟು ಹೋದ ದಿನ. ಅಂದಿನಿಂದ ಇಂದಿನವರೆಗೆ 35 ವರ್ಷಗಳೇ ಕಳೆದು ಹೋದವು. ಆದರೆ ಕನ್ನಡಿಗರಿಗೆ ಶಂಕರ್ ನಾಗ್ ಇಲ್ಲ ಅನ್ನೋ ಸತ್ಯ ಅರಗಿಸಿಕೊಳ್ಳೋದಕ್ಕೆ ಇವತ್ತಿಗೂ ಕೂಡ ಆಗ್ತಾ ಇಲ್ಲ. ಅದು ನಿಜಕ್ಕೂ ಮಿಂಚಿನ ಸಂಚಾರ. ಎಸ್ ವೀಕ್ಷಕರೇ, ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ ನೀವು ನೋಡ್ತಾ ಇದ್ದೀರಿ ಫೋಕಸ್ ಟಿವಿ. ಇದು ಈ ಕ್ಷಣದ ಸುದ್ದಿ. ನಾನು ಶಿವು ರಾನರಾಪುರ. ಶಂಕರ್ನಾಗ್ ಮಿಂಚಿನ ಓಟ ಮುಗಿಸಿ 35 ವರ್ಷ. ಶಂಕರ್ ನಿರ್ದೇಶನದ ಆಕ್ಸಿಡೆಂಟ್ ಬದುಕಲ್ಲೂ ನಡೆದು ಹೋಯಿತು. ಕ್ಷಣ ಕ್ಷಣವನ್ನು ಜೀವಿಸುವುದನ್ನು ಕಲಿಸಿದ ದೂರದೃಷ್ಟಿಯ ಹರಿಕಾರ. ಕನ್ನಡ ಚಿತ್ರರಂಗದಲ್ಲಿ ಶಂಕರ್ನಾಗ್ ಮಿಂಚಿನ ಸಂಚಾರ. ಒಂದಾನೊಂದು ಕಾಲದಲ್ಲಿ ಬಂದವರ ಸಾಧನೆ ನೂರಾರು ಕಾಲಕ್ಕೆ. ಇಂದು ಶಂಕರ್ನಾಗ್ ಭೌತಿಕವಾಗಿಯೂ ಬದುಕಿದ್ದರೆ ಏನಾಗುತ್ತಿತ್ತು? ವಿಶೇಷ ಅಂದರೆ ಶಂಕರ್ನಾಗ್ರವರಿಗೆ ಬಿಟ್ಟು ಹೋಗುವಾಗಲೂ ಕೂಡ ಹೆಚ್ಚು ಕಡಿಮೆ 35 ವರ್ಷ. ಭೌತಿಕವಾಗಿಯೂ ಬದುಕಿದ್ದಿದ್ರೆ ಶಂಕರ್ನಾಗ್ ಅವರು ಇವತ್ತು 70 ವರ್ಷದ ಮಾಗಿದ ಪ್ರಬುದ್ಧ ವ್ಯಕ್ತಿಯಾಗಿ ನಮ್ಮ ಜೊತೆಯಾಗಿರ್ತಾ ಇದ್ರು. ಕಳೆದ 35 ವರ್ಷಗಳಲ್ಲಿ ಶಂಕರ್ನಾಗ್ ಅದೇನೇನು ಮಾಡ್ತಾ ಇದ್ರೋ ಊಹಿಸ್ಕೊಳ್ಳೋದಕ್ಕೂ ಕೂಡ ಸಾಧ್ಯವೇ ಇಲ್ಲ. ತಂತ್ರಜ್ಞಾನ ಅಷ್ಟೇನು ಮುಂದುವರಿಯದ ದಿನಗಳಲ್ಲೇ ಶಂಕರ್ನಾಗ್ ಮಾಡಿದ ಯೋಜನೆಗಳು ಕಲ್ಪನೆಗೂ ಮೀರಿದ್ದು. ಇನ್ನೇನಾದರೂ ಇವತ್ತಿನ ಆಧುನಿಕ ತಂತ್ರಜ್ಞಾನಗಳಿರುವಂಥ ಕಾಲದಲ್ಲಿ ಶಂಕರ್ನಾಗ್ ಅವರು ಏನಾದರೂ ಕೂಡ ಇದ್ದಿದ್ರೆ ಚಿತ್ರರಂಗದಲ್ಲಿ ಮಾತ್ರ ಅಲ್ಲ, ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಅದೇನೇನು ಕ್ರಾಂತಿ ಮಾಡ್ತಾ ಇದ್ರೋ ಕಲ್ಪನೆ ಮಾಡೋದಕ್ಕೂ ಕೂಡ ಅಸಾಧ್ಯ. 35 ವರ್ಷಗಳ ಹಿಂದೆಯೇ ಹಾಗೆ ಬದುಕು ಹೋಗಿದ್ರು ಶಂಕರ್ನಾಗನ್ನು ಮಿಂಚಿನ ತುಣುಕು.
ಹುಟ್ಟಿದ್ದು ಉತ್ತರ ಕನ್ನಡ ಜಿಲ್ಲೆಯ ಹೊನ್ನಾವರದ ಒಂದು ಗ್ರಾಮದಲ್ಲಿ. ಮುಂದೆ ಅಣ್ಣ ಅನಂತ್ನಾಗ್ ಜೊತೆ ಮುಂಬೈ ಪ್ರಯಾಣ ಮಾಡ್ತಾರೆ. ವಾಪಸ್ ಕನ್ನಡ ನಾಡಿಗೆ ಕರೆತಂದವರು ಗಿರೀಶ್ ಕಾರ್ನಾಡ್ ಅವರು. ರಂಗಭೂಮಿಯಲ್ಲಿದ್ದಂಥ ಶಂಕರ್ನಾಗ್ ಅವರನ್ನ ನೋಡಿದ ಗಿರೀಶ್ ಕಾರ್ನಾಡ್ರವರು ಕನ್ನಡ ಸಿನಿಮಾದಲ್ಲಿ ಆಕ್ಟ್ ಮಾಡ್ತೀಯೇನೋ ಹುಡುಗ ಅಂದಾಗ ಕನ್ನಡ ಚಿತ್ರರಂಗದ ಬಗ್ಗೆ ಏನೇನೂ ಗೊತ್ತಿಲ್ಲದೆ ಇದ್ರೂ ಕೂಡ ಮಾಡೋಣ ಸರ್ ಅಂತ ಹೇಳಿದ್ರು ಶಂಕರ್ನಾಗ್. ಏನೇ ಆಗಲಿ ಎಲ್ಲೇ ಆಗಲಿ ಮಾಡೋಣ ಅಂತ, ಮಾಡೋಣ ಬನ್ನಿ ಅಂತ ಮುನ್ನುಗ್ಗೋದೆ ಶಂಕರ್ನಾಗ್ರವರ ಛಾತಿ. ಮುಂದೆ 10 ವರ್ಷಗಳಲ್ಲಿ ಶಂಕರ್ನಾಗ್ ಕನ್ನಡ ಚಿತ್ರರಂಗದಲ್ಲಿ ನಟಿಸಿದ್ದು ಬರೋಬ್ಬರಿ 90 ಸಿನಿಮಾಗಳಲ್ಲಿ. ಈಗ 10 ವರ್ಷಕ್ಕೆ 5 ಸಿನಿಮಾಗಳನ್ನು ಮಾಡೋ ಸೂಪರ್ ಸ್ಟಾರ್ಗಳನ್ನು ನೋಡೋ ನಿಮಗೆ ಶಂಕರ್ನಾಗ್ ಸಿನಿಮಾಗಳ ಸಂಖ್ಯೆ ಆಶ್ಚರ್ಯ ಹುಟ್ಟಿಸಬಹುದು. ಆದರೆ ಇದಕ್ಕಿಂತ ಆಶ್ಚರ್ಯ ಏನು ಗೊತ್ತಾ? ಶಂಕರ್ನಾಗ್ ಸ್ಪೀಡ್ಗೆ ಈ 90 ಸಿನಿಮಾಗಳು ಕಡಿಮೆ. ಶಂಕರ್ನಾಗ್ ಅಷ್ಟೊಂದು ಸಿನಿಮಾಗಳಲ್ಲಿ ನಟನಾಗಿ ಹೆಸರು ಮಾಡಿದ್ರೂ ಹೆಚ್ಚಾಗಿ ನೆನಪಿನಲ್ಲಿ ಉಳಿಯೋದು ಅವರ ನಿರ್ದೇಶನ ಮಾಡಿದ ಬೆರಳೆಣಿಕೆಯ ಸಿನಿಮಾಗಳ ಕಾರಣಕ್ಕೆ. ಆಕ್ಸಿಡೆಂಟ್, ಮಿಂಚಿನ ಓಟ ಕನ್ನಡ ಚಿತ್ರರಂಗಕ್ಕೆ ಹೊಸ ಭಾಷ್ಯ ಬರೆದ್ರೆ, ಗೀತಾ ಹಾಗೂ ಒಂದು ಮುತ್ತಿನ ಕತೆ ಈ ಸಿನಿಮಾಗಳು ಕಮರ್ಷಿಯಲ್ ಚಿತ್ರಗಳ ಆಯಾಮಕ್ಕೆ ಹೊಸ ರೂಪವನ್ನು ಕೊಟ್ಟಿದ್ವು. ಆದರೆ ಎಲ್ಲಕ್ಕಿಂತ ಮಿಗಿಲಾಗಿ ಶಂಕರ್ನಾಗ್ ದೃಶ್ಯ ಕಾವ್ಯ ಬರೆದಿದ್ದು ಮಾಲ್ಗುಡಿ ಡೇಸ್ ಅನ್ನೋ ಕಿರುತೆರೆ ಸರಣಿಯ ಮೂಲಕ. ಈ ಧಾರಾವಾಹಿ ಅದೆಷ್ಟು ಚಾನಲ್ಗಳಲ್ಲಿ, ಅದೆಷ್ಟು ಭಾಷೆಗಳಲ್ಲಿ, ಅದೆಷ್ಟು ಸಲ ಪ್ರಸಾರವಾಗಿದೆಯೋ ಲೆಕ್ಕವೇ ಇಲ್ಲ. ಇವತ್ತಿಗೂ ಮಾಲ್ಗುಡಿ ಡೇಸ್ ಅಂದರೆ ಶಂಕರ್ನಾಗ್ ಚಿತ್ರವೊಂದು ಮನಃಪಟಲದಲ್ಲಿ ಮೂಡಿ ಹೋಗುತ್ತೆ. ಆದರೆ ಇದೆಲ್ಲವನ್ನು ಒಮ್ಮೆ ಡಿಸ್ಟ್ರಾಕ್ಟ್ ಮಾಡಿದ್ದು 1990 ಸೆಪ್ಟೆಂಬರ್ 30ನೇ ತಾರೀಕು ನಡೆದ ಆ ಒಂದು ಆಕ್ಸಿಡೆಂಟ್. ಶಂಕರ್ನಾಗ್ ಇಲ್ಲದ 35 ವರ್ಷಗಳು ಉರುಳು ಹೋಗಿದ್ದಾವೆ. ಶಂಕರ್ನಾಗ್ ಕನಸು ಕಂಡಂಥ ಎಷ್ಟೋ ವರ್ಷಗಳ ನಂತರ ಬೆಂಗಳೂರಿಗೆ ಮೆಟ್ರೋ ಬಂದಿದೆ. ಲೋ ಕಾಸ್ಟ್ ಮನೆಗಳ ಯೋಜನೆ ಶಂಕರ್ನಾಗ್ ಆಗಲೇ ಸ್ಕೆಚ್ ಹಾಕಿದಂಥವರು. ಅವರ ಕನಸಿನ ಕೇಬಲ್ ಕಾರ್ ಯೋಜನೆ ಇನ್ನು ಕೆಲವು ವರ್ಷಗಳನ್ನು ತೆಗೆದುಕೊಳ್ಳಬಹುದು. ಶಂಕರ್ನಾಗ್ರವರು ಜೀವಿಸಿರುವಂಥ ಕಾಲಘಟ್ಟಕ್ಕಿಂತ 50 ವರ್ಷಗಳ ಮುಂದಿನ ಬದುಕಿನ ಟೈಮ್ ಟ್ರಾವೆಲ್ ಮಾಡ್ತಾ ಇದ್ದಂತಹ ಅಪರೂಪದ ವ್ಯಕ್ತಿ. ಇಂತಹ 10 ಹಲವಾರು ಯೋಚನೆಗಳನ್ನು ತಲೆ ತುಂಬ ತುಂಬಿಕೊಂಡು ಪ್ರತಿ ಕ್ಷಣವನ್ನು ಕೂಡ ವ್ಯರ್ಥ ಮಾಡದೆ ಜೀವಿಸ್ತಾ ಇದ್ದಂಥವರು ಶಂಕರ್ನಾಗ್.
ನಿಜ ಹೇಳಬೇಕಂದ್ರೆ 35 ವರ್ಷಗಳಲ್ಲೇ 70 ವರ್ಷಗಳಷ್ಟು ಬದುಕನ್ನು ಬದುಕಿ ಹೋಗಿದ್ರು ಶಂಕರ್ ನಾಗ್ ಅವರು. ಆದರೂ ಅದೊಂದು ಅಪಘಾತ ಆಗಬಾರ್ದಾಗಿತ್ತು. ಶಂಕರ್ ನಾಗ್ ಇವತ್ತಿಗೂ ಇರಬೇಕಾಗಿತ್ತು ಅನ್ನೋ ಆಸೆ ಮಾತ್ರ ಪ್ರತಿಯೊಬ್ಬ ಕನ್ನಡಿಗರ ಎದೆಯಲ್ಲಿ ಇವತ್ತಿಗೂ ಜೀವಂತ. ಇದಾಗಿತ್ತು ಈ ಕ್ಷಣದ ಸುದ್ದಿ. ನೆಲ ಜಲ ಭಾಷೆಗಾಗಿ ನೋಡ್ತಾ ಇರಿ ಫೋಕಸ್ ಟಿವಿ.
ಜೊತೆಯಲಿ ಜೊತೆ ಜೊತೆಯಲಿ ಇರುವೆನು ಹೀಗೆ ಎಂದು, ಹೊಸ ಹರುಷವ ತರುವೆನು ಇನ್ನು ಎಂದು.